ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಧರ್ಮಗುರುಗಳ ಹಿರಿಯರ ಆಶೀರ್ವಾದ ಯಾಚನೆ ಮಾಡ್ತಾ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರೇ, ವೇದಿಕೆ ಮುಂದಿರ್ತಕ್ಕಂಥ ಎಲ್ಲ ಆತ್ಮೀಯ ಬಂಧುಗಳೇ, ಒಂದು ಸಾರ್ಥಕ ಸಂಜೆ ಅಂತ ಭಾವಿಸ್ತಾನೆ. ಬಹುಶಃ ಆಲಿಶನ್ ಕಾನ್ವೊಕೇಶನ್ ಈ ಒಂದು ವೇದಿಕೆಯಲ್ಲಿ ನಾವೆಲ್ಲ ಸೇರಿದ್ವಿ. ಬಹುಶಃ ಇದಕ್ಕಿಂತ ಮುಂಚೆ ಕೂಡ ನಾನು ನಮ್ಮ ಪ್ರೀತಿಯ ಇಲ್ಲಿಯ ಗುರುಗಳು ನಿನ್ನೆ ರಾತ್ರಿ ಫೋನ್ ಮಾಡಿ ಹೇಳಿದರು, ಒಂದು ಎರಡು ನಿಮಿಷ ಅದು ಬಂದಬೇಕು, ನನ್ನ ಮನೆಯಲ್ಲಿ ಕೋಲ ಇದೆ ಇವತ್ತು, ಎರಡು ನಿಮಿಷ ಬರಬೇಕು ಅಂತ ಹೇಳಿದ್ದೆ ನಾನು. ಮತ್ತು ನಿಮ್ಮ ಋಣ ನನ್ನ ತಲೆ ಮೇಲಿದೆ, ನನಗೆ ಮತ ಹಾಕಿದ್ದೀರಿ, ನನಗೆ ಗೆಲ್ಲಿಸಿದ್ದೀರಿ, ನನಗೆ ಈ ಸಮಾಜದಲ್ಲಿ ಎತ್ತರ ಸ್ಥಾನಮಾನ ಕೊಟ್ಟಿದ್ದೀರಿ. ಹಾಗಾಗಿ ನಾವು ಯಾರು ಅರ್ಜಿ ಹಾಕಿ ಒಂದು ಜಾತಿಯಲ್ಲಿ ಧರ್ಮದಲ್ಲಿ ಹುಟ್ಟುವುದಿಲ್ಲ, ಎಲ್ಲ ಪರಮಾತ್ಮನ ಸೃಷ್ಟಿ. ನಾವು ಕೇಳಿದ್ದೀವಿ, ನಡೆಯುವುದೊಂದೇ ದಾರಿ, ಕುಡಿಯುವುದೊಂದೇ ನೀರು, ಸುಡುವ ಅಗ್ನಿ ಒಂದಿರಲು ನಡುವೆ ಕುಲ ಗೋತ್ರ ಅದೆತ್ತಣದೆ ಅಂತಕ್ಕಂಥ ಮಾತನ್ನು ನಾವು ಕೇಳಿದ್ದೀವಿ. ಹಾಗಾಗಿ ನಾವೆಲ್ಲರೂ ಪರಸ್ಪರ ವಿಶ್ವಾಸದಿಂದ ಇರಬೇಕು. ನಮ್ಮ ಬದುಕು ಹಾಗೆ ಇತ್ತು, ಹಾಗೆ ಇತ್ತು. ಇತ್ತೀಚಿನ ದಿನಗಳಲ್ಲಿ ಯಾರೋ ಒಬ್ಬರು ಒನ್ ಪರ್ಸೆಂಟ್ ಟೂ ಪರ್ಸೆಂಟ್ ಜನರಿಂದ ಅದು ಕಲುಷಿತ ಆಗ್ತಾ ಇದೆ, ನಮ್ಮ ಸಂಬಂಧಗಳು ದೂರ ಆಗ್ತಾ ಇದ್ದಾವೆ. ಆಗಬಾರ್ದು. ಒಂದು ರೀತಿಯಲ್ಲಿ ಎಲ್ಲವೂ ಸರಕು, ಎಲ್ಲರೂ ಸರಕಾಗಿಬಿಟ್ಟಿದ್ದೀವಿ. ಮನಸ್ಸು ಮಾರುಕಟ್ಟೆಯಾಗಿದೆ, ಚಿಂತೆಗಳ ಸಂತೆಯಾಗಿದೆ, ಜಗ್ಗಾಟದ ಜಾತ್ರೆಯಾಗಿದೆ, ಪಾತಕಗಳ ಪಾತ್ರೆಯಾಗಿದೆ. ಹೀಗೆ ಬಗೆಹರಿದ ಲೆಕ್ಕ, ಉತ್ತರ ಸಿಗದ ಪ್ರಶ್ನೆಗಳಲ್ಲಿ ನಮ್ಮ ಬದುಕು ಕಳೆದು ಹೋಗ್ತಾ ಇದೆ ಸ್ನೇಹಿತರೆ. ಇವತ್ತು ಒಂದಷ್ಟು ಜನ ಪದವಿಯನ್ನು ಪಡೆದು ಅವರು ಅವರ ಬದುಕಿನ ಬಗ್ಗೆ ಅವರು ಪಾದಾರ್ಪಣೆ ಮಾಡುವವರಿದ್ದಾರೆ. ಮಗು ಪರೀಕ್ಷೆ ಸೋತ್ರೆ ಚಿಂತೆ ಅಲ್ಲ, ಬದುಕಲ್ಲಿ ಸೋಲ್ಬಾರ್ದು. ಬದುಕಲ್ಲಿ ಗೆಲ್ಲಬೇಕಾದ್ರೆ ಆ ಮೌಲ್ಯಗಳು ಹೃದಯದಿಂದ ಹೃದಯಕ್ಕೆ ಪಸರಿಸಬೇಕಂತೆ. ವಿದ್ಯೆ ಬದುಕಿನ ಏರುಮೆಟ್ಟಲನ್ನು ಪರೀಕ್ಷಿಸಾಗಬೇಕಂತೆ. ಶಿಕ್ಷಣ ನಮ್ಮ ಬದುಕಲ್ಲಿ ಒಂದಷ್ಟು ಜಾಗೃತಿಯನ್ನು ಮೂಡಿಸ್ಬೇಕಂತೆ. ಇವತ್ತು ಎಲ್ಲೋ ಒಂದು ಕಡೆಗೆ ಭಾವಶದ ಜನ ನಾವು ಆಗ್ತಿದ್ವಿ. ಪದವಿಗಾಗಿ ಓದು, ಉದ್ಯೋಗಕ್ಕಾಗಿ ಪದವಿ, ಅನ್ನ ಅರ್ಥಗಳಿಗಾಗಿ ಉದ್ಯೋಗ, ಇದರ ನಡುವೆ ಏನಾದರೂ ಆಗು ಮೊದಲು ಮಾನವನಾಗುವಂಥ ಮಹಾಮಂತ್ರವನ್ನು ನಾವೆಲ್ಲ ಒಂದು ಕಡೆ ಮರ್ತೇ ಬಿಡ್ತಾ ಇದ್ವಿ. ನಿಮಗೆ ಗೊತ್ತಿರ್ಬೋದು, ಸಣ್ಣದಿರುವಾಗ ನಾವು ನಿಮ್ಮ ಹಬ್ಬ ಹರಿದಿನಗಳಿಗೆ ನಮ್ಮ ಸಣ್ಣದಿರುವಾಗ ನಮ್ಮ ತುಂಬ ಜನ ಸ್ನೇಹಿತರು ನಾವು ಶಾಲೆಗೆ ಹೋಗೋ ಒಟ್ಟಿಗೆ ಹೆಗಲ ಮೇಲೆ ಹೆಗಲ ಕೈ ಹಾಕೊಂಡು ಹೋಗ್ತಾ ಇದ್ವಿ ನಾವೆಲ್ಲ. ಆಗ ನಿಮ್ಮ ರಂಜಾನ್ ಇರ್ಬೋದು, ಯಾವುದೇ ಹಬ್ಬ ಇರ್ಬೋದು, ನಿಮ್ಮ ನೇಚೂರಿಗೋಸ್ಕರ ನಾವು ಕಾಯ್ತಾ ಇದ್ವಿ. ನಮ್ಮ ದೀಪಾವಳಿ ದಿವಸ ನಾವು ಸಿಹಿಯನ್ನು ಅವ್ರ ಮನೆಗೆ ಹೋಗಿ ಹಂಚ್ತಾ ಇದ್ವಿ. ಹಾಗೆ ಕ್ರಿಸ್ಮಸ್ ಬಂದರೆ ಅವ್ರ ಮನೆ ಕೇಕನ್ನು ನಮ್ಮ ಮನೆಗೆ ನಾವು ತಿಂದು ನಾವು ಹಂಚ್ಕೊಂಡು ತಿಂತಾ ಇದ್ವಿ. ಕಾಲ ಎಲ್ಲಿಗೆ ಹೋಯ್ತು?
ಮತ್ತೆ ಆ ಕೆಲಸವನ್ನ ನಮ್ಮೆಲ್ಲ ಬಂಧಗಳನ್ನು ಬೆಸೆಯುವಂಥ ಕೆಲಸ ಇವತ್ತು ಆಗಬೇಕಾಗಿದ್ದು. ಇವತ್ತು ನಮ್ಮ ಶಾಸಕನಾಗಿ ಅತ್ಯಂತ ಕಳಕಳಿಯಿಂದ, ರಾಜಕಾರಣದಲ್ಲಿ ಒಂದು ಮಾತಿದೆ, ಎಲ್ಲಿವರೆಗೆ ನಿಮ್ಮ ವಿಶ್ವಾಸ ಇರ್ತದೋ ಅಲ್ಲಿವರೆಗೆ ನಮ್ಮ ಶ್ವಾಸ ಇರ್ತದೆ, ನಮ್ಮ ಶ್ವಾಸ ಇರ್ತದೆ. ಹಾಗಾಗಿ ಜಾತಿ ಧರ್ಮ ಅಂತ ಒಂದು ಆಕಸ್ಮಿಕ, ಅದು ಅದರ ನಡುವೆ ನಾವು ಯಾವ ರೀತಿ ಬದುಕ್ತೀವಲ್ಲ ಅದು ಬಹಳ ಮುಖ್ಯ ಆಗ್ತದೆ. ನಾನು ಮೊನ್ನೆ ನಮ್ಮ ಸ್ನೇಹಿತರು ಹೇಳ್ತಿದ್ದೆ, ಒಂದಷ್ಟು ಮಕ್ಕಳು ಎಲ್ಲೋ ಒಂದು ಕಡೆ ದಾರಿ ತಪ್ತಿದ್ದಾರೆ, ಒಂದಿಷ್ಟು ಡ್ರಗ್ಸು. ಮೊನ್ನೆ ಒಂದು ನಾವು ರ್ಯಾಲಿಯನ್ನು ಕೂಡ ಮಾಡಿ, ಮಜೀರು ಸರ್ಕಲಿಂದ ನಾವು ಕಾಪುರಿ ಒಂದು ರ್ಯಾಲಿ ಮಾಡಿದ್ವಿ. ಎರಡು ಗಂಡು ಮಕ್ಕಳ ತಂದೆಯಾಗಿ ನಾನು ಹೇಳ್ತಿದ್ದೀನಿ, ಎಲ್ಲ ನಮ್ಮ ಹಿರಿಯರಲ್ಲಿ ಇದ್ದಾರೆ. ಆ ಮಕ್ಕಳನ್ನು ಮತ್ತೆ ನಾವು ಸಮಾಜದ ಮುಖ್ಯವಾಹಿನಿ ತರುವಂಥ ಕೆಲಸ ಆಗಬೇಕಾಗಿದೆ. ಶಾಸಕನಾಗಿ ನಾನು ಹೇಳ್ತೇನೆ, ಎರಡು ಗಂಡು ಮಕ್ಕಳ ತಂದೆಯಾಗಿ ಈ ಮಾತನ್ನು ಹೇಳ್ತಾ ಇದ್ದೀನಿ. ಶಾಸಕನಾಗಿ ನನ್ನಿಂದ ಏನೆಲ್ಲ ಸಾಧ್ಯ ಇದೆಯೋ ಅದೆಲ್ಲವನ್ನ, ಪ್ರಶ್ನೆ ಇರುವಂಥದ್ದು why to live and how to live ಅಂತೇಳಿ, ಯಾಕೆ ಬದುಕಬೇಕು ಮತ್ತು ಹೇಗೆ ಬದುಕಬೇಕು ಅನ್ನೋದು ಪ್ರಶ್ನೆ ಸಮಾಜದಲ್ಲಿ. ಹಾಗಾಗಿ ಮಕ್ಕಳಿಗೆ ಆಸ್ತಿಯನ್ನು ಮಾಡಬೇಕು ಅಥವಾ ಮಕ್ಕಳನ್ನೇ ಆಸ್ತಿಯನ್ನು ಮಾಡಬೇಕು ಅನ್ನೋಂಥ ಪ್ರಶ್ನೆ ಇವತ್ತು. ಈ ನಿಟ್ಟಿನಲ್ಲಿ ತುಂಬ ಗಂಭೀರವಾಗಿ ನಾವು ನೀವೆಲ್ಲ ಕೂತು ಯೋಚನೆ ಮಾಡಬೇಕಾಗಿದೆ. ಬಹುಶಃ ಒಂದು ಪುಣ್ಯಕ್ಷೇತ್ರ, ಇಲ್ಲಿ ಧರ್ಮ ಇದೆ, ವಿದ್ಯೆ ಇದೆ, ಸಂಸ್ಕೃತಿ ಇದೆ, ಸಂಸ್ಕಾರ ಇದೆ, ವಿಶೇಷವಾಗಿ ನಮ್ಮ ಗುರುಗಳ ಪ್ರೀತಿ ಇದೆ. ನನ್ನ ಮನೆಯಲ್ಲಿ ಇವತ್ತೆಲ್ಲ ಇಡೀ ಕುಟುಂಬ ಸೇರಿದ್ರು ಕೂಡ ನಿನ್ನೆ ಅವ್ರ ಮಾತಿಗೋಸ್ಕರ ನಾನು ಇಲ್ಲಿ ಓಡೋಡಿ ಬಂದೆ. ನನ್ಗೆ ಗೊತ್ತು, ನನಗೆ ಅರ್ಥ ಆಗ್ತದೆ ಸಂಘಟನೆ ಸಂಕಟ, ಆ ಸಂಘಟನೆ ಮಾಡಿದ ಮಾತು ಅರ್ಥ ಆಗ್ತಂತೆ. ಹಾಗಾಗಿ ಇದು ಇಷ್ಟೆಲ್ಲ ದೊಡ್ಡ ಜನ ಇರು, ನೀವೆಲ್ಲ ಗುರುಗಳು ಸೇರುವಾಗ ನಮ್ಮ ತಲೆಗೆ ಒಂದಿಷ್ಟು ಆಶೀರ್ವಾದ ಬೇಕು. ನಾಳೆ ನನಗೆ ಆಸೆ ಇದೆ, ಕಾಪು ಒಂದು ಸಮೃದ್ಧ ಕಾಪು, ಸಾಮರಸ್ಯದ ಕಾಪು, ಬಂಧುತ್ವದ ಕಾಪು, ಗೆಳೆತನದ ಕಾಪು, ಮಿತ್ರತ್ವದ ಕಾಪು ಅದು ಆಗಬೇಕು ಅನ್ನೋಂಥ ಆಸೆ ನಮಗಿದೆ. ನೀವು ದಿನನಿತ್ಯ ಇಲ್ಲಿ ಐದು ಸರಿ ಏಳು ಸರಿ ನಮಾಜ್ ಮಾಡ್ತೀರಾ, ಒಂದು ಪಾಲು ನನಗೆ ನೀವು ಕೊಡಬೇಕು, ಒಂದು ಪಾಲು ನೀವು ನಮ್ಗೆ ಕೊಡಬೇಕು. ಕೊಡ್ತಾ ನಮ್ಮಲ್ಲಿ ಒಂದಷ್ಟು ಒಳ್ಳೆ ಕೆಲಸ ಮಾಡುವಂಥ ಯೋಗ ಭಾಗ್ಯನ ಭಗವಂತ ನಮ್ಗೆ ಕೊಡಬೇಕು. ನಮ್ಮ ಗಪ್ಪೂರವರು ನಾವೆಲ್ಲ ಒಟ್ಟಿಗಿದ್ದಂಥವ್ರು, ಒಟ್ಟಿಗಿದ್ದಂಥವ್ರು. ಇವತ್ತು ಮನುಷ್ಯ ಎಲ್ಲೋ ಏರ್ಬೇಕಾಗಿತ್ತು, ಆಸ್ಕರನ ಜೊತೆ ನಾವೆಲ್ಲ ಒಟ್ಟಿಗಿದ್ದಂಥ, ಇದರಲ್ಲಿ ಯಾವುದು ಮುಚ್ಚುಮರೆ ಇಲ್ಲ. ಹಾಗಾಗಿ ಈ ಥರದ ಒಳ್ಳೊಳ್ಳೆ ನಾಯಕರು ನಮ್ಮ ಸಮಾಜದಲ್ಲಿ ಇದ್ದಾರೆ, ಅವರನ್ನು ಬೆಳೆಸುವಂಥ ಕೆಲಸ ಆಗಬೇಕಾಗಿದೆ ಇವತ್ತು. ಹಾಗಾಗಿ ಬಹಳ ಪ್ರೀತಿಯಿಂದ ಇಲ್ಲಿ ಬರಮಾಡಿಕೊಂಡಿದ್ದೀರಾ. ಜಾಸ್ತಿ ಮಾತಾಡೋ ಹೊತ್ತಲ್ಲಿ ನನಗೂ ಗೊತ್ತಿದೆ, ಎಲ್ಲ ತುಂಬ ಒಳ್ಳೊಳ್ಳೆ ಮಾತುಗಳು ಆಡುವಂಥ ಧರ್ಮಗುರುಗಳು ವೇದಿಕೆ ಮೇಲಿದ್ದಾರೆ. ಹೇಳ್ತಾರೆ ಎಲ್ಲಕ್ಕಿಂತ ಮುಖ್ಯ ನಿಮ್ಮ ಪ್ರೀತಿ ಮುಖ್ಯ ಅಂದರೆ ಬಹಳ ಪ್ರೀತಿಯಿಂದ ಇಲ್ಲಿ ಬರಮಾಡಿಕೊಂಡಿದ್ದೀರಾ. ಆ ಒಂದು ಪುಸ್ತಕಾಲಯವನ್ನು ಉದ್ಘಾಟನೆ ಮಾಡುವಂಥ ಯೋಗ ಭಾಗ್ಯವನ್ನು ನೀವು ಒದಗಿಸಿಕೊಟ್ಟಿದ್ದೀರಾ. ಮಕ್ಕಳಿಗೆ ಸಂಸ್ಕಾರ ಕೊಡುವಂಥ ಒಂದು ಈ ಒಂದು ಚಾವಡಿ ಇದಾಗಬೇಕು ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮ ಕಾರ್ಯಕ್ರಮ ಯಶಸ್ವಿ ಆಗಲಿ. ಒಂದು ಕಡೆ ಹೇಳ್ತಾರೆ, ಧರ್ಮಲೀಲೆಯು ಕಾಣೆ, ಕರ್ಮಜಾಲವು ಕಾಣೆ, ಅದು ಬುದ್ಧಿ ಆಚೆಗಿನ ಮಾತು, ಭವದಲ್ಲಿ ಕಾಣೆ ಪ್ರೀತಿ ಅಂತ ವಸ್ತು ಎನ್ನುವಂತೆ ಬಹಳ ಹಿರಿಯರು, ಅರಿತವರು, ಬಲ್ಲವರು ಎಲ್ಲ ಇದ್ದಾರೆ. ಹೇಳ್ತಾರೆ, ಅರಿತವರ ಜೊತೆಯಲ್ಲಿ ಇರುತ್ತಿರಲು ಅನುದಿವಸ ಹೊರೆಯಾಗದಿ ಬದುಕು ಭುವನದಲ್ಲಿ, ದೊರೆತ ಭಾಗ್ಯಗಳೆಲ್ಲ ನೊರೆಯ ಬುರುಜುಗಳಲ್ಲ, ತೊರೆಯಾಳ ಗರ್ಭದು ತಿಳಿದು ನೋಡಿ ಎನ್ನುವಂತೆ ಇಂಥ ಸಜ್ಜನರ ಕೂಟ ನಮ್ಮ ಬದುಕೊಂದಷ್ಟು ಸಂಭ್ರಮವನ್ನು ಸಂತಸ ಕೊಡದಂತೆ ಆ ಈ ಸಂಭ್ರಮ ತಮ್ಮೆಲ್ಲರ ಬದುಕಿನ ಹಾಡಿನ ನಿತ್ಯ ಪಲ್ಲವಿಯಾಗಬೇಕು. ಮತ್ತೆ ಮತ್ತೆ ಈ ಐಭೋಗ ವೈಭೋಗಗಳು ತಮ್ಮ ಬದುಕಿನಲ್ಲಿ ಅನುರಣಿಸಂತೆ ಮಾಡಬೇಕೆಂದು ದೈವ ಪ್ರಾರ್ಥನೆಯೊಂದಿಗೆ ಇವತ್ತು ಮುಂದೆ ನಮ್ಮ ಸ್ನೇಹಿತರು ಮಕ್ಕಳೆಲ್ಲ ಇವತ್ತು ಒಂದು ಹೊಸ ಡಿಗ್ರಿಯನ್ನು ಪಡೆದು ಅವರ ಬದುಕಿಗೆ ಪಾದಾರ್ಪಣೆ ಮಾಡಿದ್ದಾರೆ. ನಾವು ನಂಬಿರ್ತಕ್ಕಂಥ ಎಲ್ಲ ದೇವರು, ನಾವು ನಂಬಿರ್ತಕ್ಕಂಥ ಎಲ್ಲ ಸತ್ಯಗಳು ನಿಮ್ಮ ಬದುಕಲ್ಲಿ ಒಂದು ಯಶಸ್ಸಿನ ಯಶೋಗಾಥೆಯನ್ನು ಬರೆಯುವಂತಾಗಲಿ. ನಿಮ್ಗೆಲ್ಲರಿಗೂ ಕೂಡ ನಾವು ನಂಬಿರ್ತಕ್ಕಂಥ ಆ ಅಲ್ಲ ಎಲ್ಲವನ್ನು ಇಲ್ಲ ಇಲ್ಲ ಎನ್ನಲಾರ್ದಾಗ ನಿಮ್ಗೆಲ್ಲವನ್ನು ಕೊಡಲಿ ಅಂತಕ್ಕಂಥ ನಮ್ಮ ಒಂದು ಹಾರೈಕೆಯ ಮಾತನ್ನು ಹೇಳ್ತಾ, ಸುಖ, ಶಾಂತಿ, ನೆಮ್ಮದಿ, ಸಮೃದ್ಧಿಯನ್ನು ಕೊಡಲಿ. ನೆಮ್ಮದಿಯ ನೆರಳು ನಿಮ್ಮ ಮನೆಯನ್ನು ಆಳುವಂತಾಗಲಿ. ಬದುಕಿನ ಯಶಸ್ಸಿನ ಕೀರ್ತಿ ಧ್ವಜ ಕೆಳಗಿಳಿಯಂತೆ ಆ ದೈವ ಹರಸಲಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಮತ್ತೊಮ್ಮೆ ಎಲ್ಲರಿಗೂ ಅಭಿನಂದಿಸಿ.